ಕಾರವಾರ ನಗರದ ಆಶ್ರಮ ರಸ್ತೆಯಲ್ಲಿರುವ ಅಭಿಮಾನಶ್ರೀ ಅಪಾರ್ಟ್ಮೆಂಟ್ನ ಪ್ಲಾಟ್ನಲ್ಲಿ ನವೆಂಬರ್ 11ರಂದು ನಡೆದ ಕಳ್ಳತನ ಪ್ರಕರಣದ ಆರೋಪಿಯನ್ನ ಶಹರ ಠಾಣೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಕಾರವಾರ ನಗರದ ಆಶ್ರಮ ರೋಡ್ನಲ್ಲಿರುವ ಅಭಿಮಾನ ಶ್ರೀ ಅಪಾರ್ಟ್ಮೆಂಟಿನ ಪ್ಲಾಟ್ನಲ್ಲಿ ನವೆಂಬರ್ 11ರಂದು ನಡೆದ ಕಳ್ಳತನ ಪ್ರಕರಣದ ಆರೋಪಿಯನ್ನ ಶಹರ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಪಂಜಾಬ್ ರಾಜ್ಯದ ರಾಮಮಂಡಿ ಗ್ರಾಮ ಊರಿನ ಮೂಲದ ಸಮೀರ್ ತಂದೆ ಸತ್ಪಾಲ್ ಶರ್ಮಾ ಬಂಧಿತನಾಗಿದ್ದು, ಪಂಜಾಬ್ ರಾಜ್ಯದ ಅಮೃತಸರ ಗೋಲ್ಡನ್ ಟೆಂಪಲ್ ಹತ್ತಿರ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅವನು ಕಳುವು ಮಾಡಿದ್ದ 34.26 ಗ್ರಾಂ ಬಂಗಾರದ ಒಡವೆಗಳನ್ನು, 3 ಲಕ್ಷ ರೂಪಾಯಿ ನಗದು ಹಣ ಸೇರಿ ಸುಮಾರು 5 ಲಕ್ಷದಷ್ಟು ಮಾಲನ್ನ ಜಪ್ತುಪಡಿಸಿಕೊಂಡಿದ್ದಾರೆ. ಕಳ್ಳತನವಾದ ಬಗ್ಗೆ ಪ್ಲಾಟಿನ ಮಾಲಕಿ ಪ್ರಿಯಾ ಅಂತೋನಿ ಫರ್ನಾಂಡಿಸ್ ದೂರು ನೀಡಿದ್ದರು. ಆರೋಪಿತನು ಓರ್ವ ಅಂತಾರಾಜ್ಯ ಕುಖ್ಯಾತ ಕಳ್ಳನಾಗಿದ್ದು, ಆತನ ಮೇಲೆ ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದ 11 ಪೊಲೀಸ್ ಠಾಣೆಗಳಲ್ಲಿ 106 ಪ್ರಕರಣ, ಗೋವಾ ರಾಜ್ಯದ ಮೂರು ಪೊಲೀಸ್ ಠಾಣೆಗಳಲ್ಲಿ ಏಳು ಪ್ರಕರಣಗಳು, ಉತ್ತರ ಪ್ರದೇಶದ ನೋಯ್ಡಾ ನಗರದಲ್ಲಿ ನಾಲ್ಕು ಪೊಲೀಸ್ ಠಾಣೆಗಳಲ್ಲಿ 11 ಪ್ರಕರಣಗಳು ಮತ್ತು ಪಂಜಾಬ್ ರಾಜ್ಯದ ಒಂಬತ್ತು ಪೊಲೀಸ್ ಠಾಣೆಗಳಲ್ಲಿ ನಾಲ್ಕು ಪ್ರಕರಣಗಳು ದಾಖಲಾಗಿದೆ. ಈ ಪ್ರಕರಣಗಳಲ್ಲಿ ಆರೋಪಿತನು ತಲೆಮರೆಸಿಕೊಂಡು ನ್ಯಾಯಾಲಯಗಳಿಗೆ ಹಾಜರಾಗದೆ ತಿರುಗಾಡುತ್ತಿರುವುದರಿಂದ ಆತನ ಮೇಲೆ ಹಲವು ನ್ಯಾಯಾಲಯಗಳಲ್ಲಿ ಒಟ್ಟು 34 ಪ್ರಕರಣಗಳಲ್ಲಿ ಪ್ರೊಕ್ಲೇಮೇಷನ್ ವಾರಂಟ್ ಮತ್ತು 37 ಪ್ರಕರಣಗಳಲ್ಲಿ ಜಾಮೀನು ರಹಿತ ವಾರಂಟ್ ಇದೆ. ಪಿಐಗಳಾದ ರಮೇಶ್ ಹೂಗಾರ್, ರಾಘವೇಂದ್ರ ನಾಯ್ಕ್, ಸಂತೋಷ್ ಜಾಧವ್, ಪಿಎಸ್ಐಗಳಾದ ರವೀಂದ್ರ ಬಿರಾದಾರ್, ವಿಶ್ವನಾಥ್ ನಿಂಗೊಳ್ಳಿ, ಕುಮಾರ್ ಕಾಂಬ್ಳೆ ಮತ್ತು ಸಿಬ್ಬಂದಿಯವರಾದ ಸೂರಜ್ ಕೋಟಾರ್ಕರ್, ಹಸನಕುಟ್ಟಿ, ಗಿರೀಶಯ್ಯ, ಎಂಎಸ್ ರಾಜೇಶ್ ನಾಯಕ್ ಮತ್ತು ಮಸಾಬ್ ಪತ್ತೇಖಾನ್, ವಿಶ್ವನಾಥ್ ಬೇಟಿ, ಅರ್ಜುನ್ ದೇಸಾಯಿ, ಉದಯ್ ಗುಣಗ, ಪ್ರಕಾಶ್ ದಂಡಪ್ಪನವರ್, ಚಂದ್ರಿಕಾ ಮೊಗೇರ್, ವೀಣಾ ಯತ್ನಳ್ಳಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು. ತಂಡದ ಕಾರ್ಯವೈಖರಿಯನ್ನ ಪೊಲೀಸ್ ಅಧೀಕ್ಷಕ ಎಂ ನಾರಾಯಣ್ ಶ್ಲಾಘಿಸಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. Canara Plus News, Karwar.